Sk news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿನ ಏನು ನಮ್ಮ ಕಾರ್ಯದರ್ಶಿಗಳೆಲ್ಲರೂ ಸಹ ಏನು ಕಿರುಕಾಣಿಕೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಹಾಗೂ ನಮ್ಮ ಮಾರ್ಗದರ್ಶಕರಾದ ನಮ್ಮ ಕಣೇಲ್ ನಾಗರಾಜಣ್ಣವರೇ, ಅದೇ ರೀತಿ ನಮ್ಮ MD ಸಾಹೇಬರು, ನಮ್ಮ DM ಅವರು, ನಮ್ಮ ಚಿನ್ನಪಲ್ಲಿ ಗೋಪಾಲಣ್ಣ, ಮತ್ತು ನಮ್ಮ ಪ್ರಭಾಕರಣ್ಣವರು, ನಮ್ಮ ರವಿಯವರು, ಎಲ್ಲ ನಮ್ಮ EOs ಎಲ್ಲ ಇದ್ದಾರೆ. ಅದೇ ರೀತಿ ಏನು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಕುಟುಂಬ ಕಾರ್ಯದರ್ಶಿಗಳು, ನಮ್ಮ ಕಾರ್ಯದರ್ಶಿಗಳ ಬಗ್ಗೆ ಯಾಕೆ ನಮ್ಮ ಹೆಣ್ಮಕ್ಳು ಬಂದೇ ಇಲ್ಲ? 27ಕ್ಕೆ 7 ಜನ ಏನೋ ಬಂದಂಗಿದ್ದಾರೆ. ಅವ್ರು ಬರೀ ಅದೇನಪ್ಪ ಬಡ್ಡಿ ರಹಿತ ಸಾಲ ಕೊಡ್ಬೇಕಾದ್ರೆ ಕಂಪಲ್ಸರಿ ರೆಡಿ ಆಗಿರ್ತಾರೆ. ನೋಡಿ ಪಾಪ, ಈಗ ನಮ್ಮ ಎಲ್ಲರೂ ಗಂಡು ಮಕ್ಳು ಒಂದು ಐದಾರು ಜನ ಬಿಟ್ರೆ ಎಲ್ಲರೂ ಬಂದಿದ್ದಾರೆ ನಮ್ಮವರು. ಯಾಕೆ ಇದು ಮುಖ್ಯನೇ ನಮ್ಮ ನಿಮ್ಗೆ? 27 ಜನಕ್ಕೆ ಏಳು ಎಂಟು ಜನ ಬಂದಿದ್ದಾರೆ ಅಷ್ಟೇ ತಾನೇ? ಹತ್ತ ಇನ್ನು 17 ಇಲ್ವಲ್ಲ? ಇವ್ರೇನ್ ಎಲ್ಲ ಒಂದು ಐದಾರು ಜನ ಕಡಿಮೆ ಇದ್ದಾರೆ ಅಷ್ಟೇ, ಮೋಸ್ಟ್ಲಿ ಒಂದು ಏಳೆಂಟು ಜನ. ಈ ನಿಟ್ಟಿನಲ್ಲಿ ಹೌದಾ? ಇದು ಒಂಥರ ನಮ್ಮ ಕುಟುಂಬ ಇದ್ದಾಗೆ. ನಮ್ಮ ಕಾರ್ಯದರ್ಶಿಗಳು, ನಾವು, ನಮ್ಮ ಕಮಿಟಿ ಏನಿದೆ ಒಂಥರ ಕುಟುಂಬ. ಕುಟುಂಬದಲ್ಲಿ ಒಳಜಗಳು ಬರ್ತವೆ, ಅದನ್ನು ಸರಿದಿದ್ಕೊಂಡು ಹೋಗುವಂಥದ್ದೇ ಒಂದು ಕುಟುಂಬ ಅನ್ನೋದು. ಯಾಕಂದ್ರೆ ಕೆಲವು ಸಮಯದಲ್ಲಿ ಕೋಪದಲ್ಲಿದ್ದಾಗ ನಮ್ಮ ನಾಗಣ್ಣ ಅಷ್ಟೇ ಬೈದ್ ಬಿಡ್ತಾರೆ ಕಾರ್ಯದರ್ಶಿಗಳನ್ನ, ಅವ್ರ ಒಳಗೇನು ಇಟ್ಕೊಳ್ಳಲ್ಲ. ಕೆಲವರು ಇರ್ತಾರೆ ಒಳಗಿಟ್ಕೊಂಡು ಆಚೆ ಸಿಹಿಯಾದ ಮಾತು ಒಳಗೊಂದು. ಆ ಒಂದು ಸಂಸ್ಕೃತಿ ನಮ್ಮಲ್ಲಿ ಇಲ್ಲ. ಯಾಕಂದ್ರೆ ನಾವು ಯಾವ ರೀತಿ ಹಿಂದಿಂದ ಮೊದಲಿಂದ ಹೆಂಗಿರ್ತೀವೋ ಅದೇ ರೀತಿ ಇರ್ತೀವಿ. ಏನ್ ನಿಮ್ಮಿಂದ ಏನ್ ನಾವು ಬೇಕಪ್ಪ, ನಿಮ್ಮಿಂದ ನಮ್ಗೆ ಏನ್ ಬೇಕು ಅಂತಂದ್ರೆ ಒಂದು ಒಳ್ಳೆ ಗುಣಮಟ್ಟದ ವಾತಾವರಣ ಸೃಷ್ಟಿ ಆಗ್ಬೇಕು. ಹಾಲನ್ನ ನೀವು ಎಷ್ಟು ಚೆನ್ನಾಗಿ ಗುಣಮಟ್ಟ, ಇಲ್ಲಿ ಕೆಲವರು ನೋಡು, ನಮ್ಮವನೊಬ್ನ ಆಗ್ಲೇ ಮಾಲ್ ಹಾಕ್ಬಿಟ್ಟಿದ್ದಾನೆ, ನಮ್ಮವನ್ನ ಬಾಂಬೈದ್ನ ಆಗ್ಬೇಕು. 28.5 ಬರ್ತಾ ಇತ್ತು ಮೊನ್ನೆ ಒಂದು ಇದ್ರಲ್ಲಿ. ನಮ್ಮ DM ಅವರು, ಸರ್ ದಿನಲ್ಲಿ ಇದು ಮತ್ತೆ 27ಕ್ಕೆ ಬಂದ್ಬಿಟ್ಟಿದೆ ಅಂತ. ಏನು ಅಂತ ಕೇಳಿದ್ರೆ, ಹಣ ಇಲ್ಲ, ನನ್ನ ಹೆಂಡ್ತಿನ ಹಾಸ್ಪಿಟಲ್ ಕರ್ಕೊಂಡು ಹೋದೆ, 2 ದಿನ ಇರ್ಲಿಲ್ಲ, ಅದಕ್ಕೆ ಕಡಿಮೆ ಆಗೋಯ್ತು. ಈಗ ಇನ್ನು ಮಾಲ್ ಹಾಕೊಂಡು ಹೋಗ್ತಾ ಇದ್ದೆ, ನೀನ್ ಯಾವಾಗ ಬರ್ತಾನೆ ಏನೋ, 40 ದಿನಕ್ಕೆ ಬರ್ತಾನೆ, 20 ದಿನಕ್ಕೆ ಬರ್ತಾನೆ. ಯಾಕಂದ್ರೆ ಇಲ್ಲಿ ದೇವರ ಒಂದು ಇದಕ್ಕೆ ಹೋಗ್ಲಿ, ಅದಕ್ಕೆ ಸುಸೂತ್ರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿನಲ್ಲಿ ಆಯ್ಕೆ ಮಾಡಿ ಹೋಗ್ಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಕೆಲಸ ಮಾಡಿದ್ದೆ ಆದ್ರೆ ಸಂಸ್ಥೆ ಉಳಿಯುತ್ತೆ. ಸಂಸ್ಥೆ ಉಳಿದ್ರೆ ನೀವು ನಾವು ಎಲ್ಲರೂ ಇದ್ದಂಗೆ. ಸಂಸ್ಥೆ ಉಳಿಲಿಲ್ಲ ಅಂತಂದ್ರೆ ನೀವು ಎಲ್ಲಿ? ಈಗ 5 ಲಕ್ಷ ರೂಪಾಯಿ ನಮ್ಮ ಗೋಪಾಲ್ ಅಂತ ಅವ್ರು ಕೇಳಿದ್ರು, ಅಲ್ಲಿ ಸಂಸ್ಥೆ ಚೆನ್ನಾಗಿದ್ರೆ ನಿಮ್ ಕೊಡ್ಲಿಕ್ಕೆ ಏನು ಯಾರೇನು ಹಿಂದೆ ಮುಂದೆ ನೋಡಲ್ಲ, ಬಹುಶಃ ಕೊಟ್ಟೆ ಕೊಡ್ತಾರೆ. ಈ ಸಲ ಅಂತೂ ಮೊನ್ನೆ ಯಾಕಂದ್ರೆ ನಾಗಣ್ಣವರು ಹೇಳಿದ್ರು, ಈ ಸಲ ನನ್ ಮೇಲೆ ಯಾವ್ದೋ ಒಂದು ಆರೋಪ ಇಟ್ಬಿಟ್ಟಿದ್ರಪ್ಪ ಲಾಸ್ಟ್ ಟೈಮು, ಸುಮ್ನೆ ನಾನ್ ಹೇಳಿದ್ದೆ ಬೇರೆ ರೀತಿ, ಆದ್ರೆ ಅವ್ರು ತಿಳಿಸಿದ್ದೆ ಬೇರೆ ರೀತಿ ಆಗೋಯ್ತು. ಆ ನಿಟ್ಟಿನಲ್ಲಿ ಕೆಲವರೆಲ್ಲ ನನ್ನ ಮೇಲೆ ಕೋಪ ಮಾಡ್ಕೊಂಡ್ರು. ನಾ ವಾಸ್ತವಾಂಶ ಮಾತಾಡಿದ್ದೆ, ಆ ವಾಸ್ತವಾಂಶ ಬಗ್ಗೆ ಇವ್ರು ಯಾಕೋ ಕೆಲವರು ನಮ್ಮ ಮೇಲೆ ಅನುಮಾನ ಪಟ್ರು. ಈಗ ಅದನ್ನ ಮಾಡ್ಲೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ನನ್ಗೂ ಹೇಳಿದ್ರು. ಆ ನಿಟ್ಟಿನಲ್ಲಿ ನಿಮ್ ಕೆಲಸ ಹಾಗೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಏನ್ ಇವತ್ತಿನ ದಿನ ಬಂದಿದ್ದೀರಿ, ತಮ್ಮೆಲ್ಲರ ಒಂದು ನಾವು ಯಾವ ರೀತಿ ಇರ್ಬೇಕು ಆಗ್ಲೇ ಹೇಳಿದ್ದೀನಿ, ಒಂದು ಕುಟುಂಬದ ರೀತಿಯಲ್ಲಿ ಇರೋಣ, ಪಕ್ಷಾತೀತವಾಗಿ ರಾಜಕೀಯ ಬಿಟ್ಟಾಕ ರಾಜಕೀಯ ಇಟ್ಕೊಳಕ್ ಹೋದ್ರೆ ಡೈರಿಗಳು ಹಾಳಾಗ್ತವೆ. ಡೈರಿಗಳು ಯಾವಾಗ ಹಾಳಾಗ್ತಾವೋ ಜನ ರೈತರು ಹಾಳಾಗ್ತವೆ. ದಯವಿಟ್ಟು ಅದನ್ನೆಲ್ಲ ಬಿಟ್ಟು ಒಂದು ಗೂಡಿ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಅವಕಾಶ ಕೊಟ್ಟು ನಮ್ಗೆ ಮಾತಾಡಲು ಅವಕಾಶ ನಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಿಕ್ಕಿದವ್ರಿಗೆಲ್ಲ ಸೂಪರ್ವೈಸರ್ ಅವರ ಯಾರ್ಯಾರು ಸೂಪರ್ವೈಸರ್ಸ್ ಇದ್ದಾರೆ ಅವ್ರ ಏರಿಯಾ ಅವರು ಅವ್ರ ಹತ್ರ ತಗೊಳ್ಳಿ.
ಸಾಕು.